ಓಕೆ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ. ಇಲ್ಲೇ ಗಣೇಶವನ್ನು ದೇವಸ್ಥಾನದಲ್ಲೇ ಇಟ್ಟು ನಾವು ಹಬ್ಬ ಆಚರಿಸ್ತೀವಿ. ಎಲ್ಲ ಸರ್ವರಿಗೂ ಶುಭಾಶಯಗಳು. ಈ ದೇವಸ್ಥಾನ ವತಿಯಿಂದ ಎಲ್ಲ ಸಾರ್ವಜನಿಕರು ಬರ್ತಾರೆ, ಎಲ್ಲ ದೇವಸ್ಥಾನ ಆಶೀರ್ವಾದ ಪಡ್ಕೊಂಡು ಎಲ್ಲ ನೆಮ್ಮದಿಯಾಗಿ ಹೋಗ್ತಾರೆ. ಎಲ್ಲ ಸುಖವಾಗಿ ನಡೀತಾ ಇದೆ.
ದೇವಸ್ಥಾನದ ಹೆಸರು, ಜಾಗ, ಇದು ಅಡ್ರೆಸ್ ಇದು.
ದೇವಸ್ಥಾನ ಹಂಪಿನಗರ ಆರ್ ಪಿ ಸಿ ಲೇಔಟು, ಏಳನೇ ಮುಖ್ಯ ರಸ್ತೆ, ಏಳನೇ ಅಡ್ಡ ರಸ್ತೆ, ಹಂಪಿನಗರ ವತಿಯಿಂದ ಇಲ್ಲಿ ನಮ್ಮ ಟ್ರಸ್ಟ್ ವತಿಯಿಂದ ಮಾತಾಡ್ತಾ ಇದ್ದೀವಿ. ಸಾಕು.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಹಾಗೆ ಎಲ್ಲ ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಜೋರ ಮಾತಾಡಿ.
ವೆಂಕಟಾರ್ಚಿತಾನಾಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ನಮೋ ದೇವೋ ನ ಭೂತೋ ನ ಭವಿಷ್ಯತಿ. Shri Vijayanagara R P C layout ಏಳನೇ ಅಡ್ಡ ರಸ್ತೆ ರೈಲ್ವೆ ಪ್ಯಾರಲಲ್ ರೋಡಲ್ಲಿ ನೆಲೆಸಿರ್ತಕ್ಕಂತಹ ಶ್ರೀ ಬೂನಿಳ ಸಮೇತ ಪದ್ಮಾ ಪದ್ಮಾವತಿ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಿಂದ ಹಾಗೂ ಅರ್ಚಕರಿಂದ ಹಾಗೂ ಸರ್ವ ಬಾಂಧವರಿಂದ ಸರ್ವರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಯಾವುದೇ ವಿಧವಾದಂತಹ ಕಷ್ಟ ಕಾರ್ಪಣ್ಯಗಳಿರಲಿ ಅಥವಾ ಯಾವುದೇ ವಿಧವಾದಂತಹ ಕೆಲಸಗಳನ್ನು ಆ ಕಾರ್ಯಕ್ರ ಕೆಲಸಗಳನ್ನು ಕಾರ್ಯಾನುಕೂಲಗಳಿಗಾಗಿ ಒಮ್ಮೆ ಭೇಟಿ ಕೊಡಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ. ಈ ದೇವಾಲಯದ ವಿಶೇಷತೆ ಏನಂದರೆ, ಈ ದೇವಾಲಯವನ್ನು ತಿರುಪತಿಯಲ್ಲಿ ಹೇಗೆ ನಾವು ದರ್ಶನವನ್ನು ಮಾಡ್ತೇವೋ ಅದೇ ವಿಧವಾದಂತಹ ಒಂದು ವೈಶಿಷ್ಟ್ಯದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಹೇಗೆ ಅಂತಂದರೆ, ಮೊದಲಿಗೆ ಈ ರಾಜಗೋಪುರದಿಂದ ರಾಜ ಒಳಗಡೆ ಬಂದರೆ ಫಸ್ಟಿಗೆ ನಿಮಗೆ ದರ್ಶನ ಆಗ್ತಕ್ಕಂಥದ್ದು ಧರಾದೇವಿ ಸಹಿತ ಭೂವರಾಹ ಸ್ವಾಮಿ. ಅದಾದ ನಂತರದಲ್ಲಿ ಯೋಗ ನರಸಿಂಹಸ್ವಾಮಿ ದರ್ಶನ ಆಗ್ತದೆ. ಅದಾದ ನಂತರದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದರ್ಶನ ಆಗ್ತದೆ. ಹಾಗೆ ಪ್ರಾ ಪ್ರಾಕಾರವಾಗಿ ಪ್ರದಕ್ಷಿಣೆಯನ್ನು ಹಾಕುವಂತ ಬಂದರೆ ಮೊದಲ ಅದಾದ ನಂತರದಲ್ಲಿ ಗರುಡಸ್ವಾಮಿ, ಅದಾದ ನಂತರದ ಕಡೆಯದಾಗಿ ದಕ್ಷಿಣಾಭಿಮುಖವಾಗಿ ನೆಲೆಸಿರ್ತಕ್ಕಂತಹ ಶ್ರೀ ಅಭಯ ಆಂಜನೇಯ ಸ್ವಾಮಿ ದರ್ಶನ ಆಗ್ತದೆ. ಈ ಅಭಯ ಆಂಜನೇಯ ಸ್ವಾಮಿಯ ವಿಶೇಷತೆ ಏನಂದರೆ, ದಕ್ಷಿಣಾಭಿಮುಖವಾಗಿರ್ತಕ್ಕಂಥದ್ರಿಂದ ಅನಾರೋಗ್ಯ ಪೀಡಿತವಾಗಲಿ ಅಥವಾ ಯಾವುದೇ ವಿಧವಾದಂತಹ ದುಷ್ಪರಿಣಾಮಗಳು ಅಥವಾ ದುಶ್ಚಟುವಟಿಕೆಗಳಿಗೆ ಯಾರಾದರೂ ಬಾಧಿತರಾಗಿದ್ದಲ್ಲಿ ಅವರಿಗೆ ಶೀಘ್ರವಾಗಿ ನೆರವೇರಲಿ, ಸಕಲ ದೋಷಗಳು ನೆರವೇರುತ್ತದೆ. ಹಾಗಾಗಿ ಧರಾದೇವಿ ಮತ್ತು ಭೂವರಹ ಈ ದೇವಿಯ ವಿಶೇಷತೆ ಏನಪ್ಪ ಅಂತಂದರೆ, ಸ್ವಾಮಿಯು ಒಂದು ಪಾದವನ್ನು ಪಾತಾಳದಲ್ಲಿ, ಒಂದು ಪಾದವನ್ನು ಮೇಲ್ಭಾಗದಲ್ಲಿ ಇಟ್ಕೊಂಡು ಹಾಗೆ ತನ್ನ ತೊಡೆಯ ಮೇಲ್ಭಾಗದಲ್ಲಿ ಧರಾದೇವಿಯನ್ನು ಕೂರಿಸ್ಕೊಂಡಿರೋದು ಇಲ್ಲಿ ವಿಶೇಷತೆ ಇರುತ್ತೆ. ಹಾಗೆ ಸುಮಾರು ಅನೇಕ ವಿಷವಾದ ವಿಶೇಷತೆಗಳು ಇಲ್ಲಿ ಒಳಗೊಂಡಿದೆ.
ಈ ದೇವಾಲಯಕ್ಕೆ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಇತಿಹಾಸ ಇದೆ. ಅದೇ ಥರವಾಗಿ ಈ ಸ್ವಾಮಿಯು ಶ್ರಾವಣ ಮಾಸದಲ್ಲಿ ಹಾಗೂ ವೈಕುಂಠ ಏಕಾದಶಿ ಅನೇಕ ಭಕ್ತಾದಿಗಳ ಅನೇಕ ಭಕ್ತಾದಿಗಳು ಬರ್ತಾರೆ. ಹಾಗೆ ಪ್ರತಿ ಶನಿವಾರ ಬುಧವಾರಗಳಲ್ಲಿ ವಿಶೇಷವಾದಂಥ ಪಂಚಾಮೃತ ಅಭಿಷೇಕ, ಅಲಂಕಾರ ಸೇವೆಗಳು, ಪ್ರತಿಯೊಂದು ವಿಶೇಷವಾದಂತಹ ಸೇವೆಗಳಿರ್ತದೆ. ಹಾಗೆ ಯಾರಿಗೆ ಮದುವೆ ಆಗಿರೋದಿಲ್ವೋ ಅವರಿಗೆ ಇಲ್ಲಿ ಸಾಮೂಹಿಕವಾಗಿ ಅಬ ಪದೇ ಪದೇ ಆದಂತಹ ಒಂದು ತಿರುಕಲ್ಯಾಣೋತ್ಸವವನ್ನು ಮಾಡ್ತಾ ಇರ್ತಾರೆ. ಆ ಕಲ್ಯಾಣೋತ್ಸವದ ಕಂಕಣ ದಾರವನ್ನು ಕಟ್ಕೊಂಡವರಿಗೆಲ್ಲ ಅತಿ ಶೀಘ್ರವಾಗಿ ಮದುವೆ ಯೋಗ ಕೂಡ ಬಂದಿದೆ. ಅದಕ್ಕೆ ಸುಮಾರು ಅನೇಕ ನಿದರ್ಶನಗಳು ಕೂಡ ಇದೆ. ಒಮ್ಮೆ ಭೇಟಿ ಕೊಡಿ. Thank you.
ತಾಯಿ ಮನೆ ಇರೋದಿಲ್ಲಿ ವಿಜಯನಗರದಲ್ಲಿ. ಇಲ್ಲಿ ಗೌರಿ ಹಬ್ಬ, ಗಣೇಶ ಹಬ್ಬ ಆಚರಣೆ ಮಾಡೋದು ಬಂದಿದ್ದೀವಿ ಕುಟುಂಬ ಸಮೇತರಾಗಿ.
ಬಂದಿದ್ದೀರಿ.
ಎಲ್ಲರೂ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ.
ಶುಭಾಶಯ. ಇಂದು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ.
ಹೌದು.
ಹ್ಞೂ, ಯಾವ ಥರ ನೀವು ಮನೆ ಗಣೇಶ ಎಲ್ಲ ಕುಂಡಿಸ್ತೀರಿ ಮನೇಲಿ?
ಇಲ್ಲ, ಗಣೇಶ ಏನು ಕೂರಿಸಲ್ಲ.
ಹಾಂ.
ಮಾಮೂಲಿ ಹೆಣ್ಮಕ್ಳೆಲ್ಲ ಬರ್ತಾರೆ, ತವ್ರ ಮನೆ ಬಾಗ್ನ ತಗೊಂಡು.
ಹಾಂ. ಹಾಂ.